A1TV news ವೀಕ್ಷಕರಿಗೆ ಸ್ವಾಗತ. 32 ಕೋಟಿ ರೂ.ವೆಚ್ಚದಲ್ಲಿ ಮುರುಗಮಲ್ಲ ದರ್ಗಾ ಅಭಿವೃದ್ಧಿ ಅತಿ ಶೀಘ್ರದಲ್ಲಿ. ಕೈವಾರವನ್ನ ಪಟ್ಟಣ ಪಂಚಾಯಿತಿ ಮಾಡಲು ಸರ್ಕಾರಕ್ಕೆ ಒಪ್ಪಿಸುವಂತಹ ಕೆಲಸ ಅತಿ ಶೀಘ್ರದಲ್ಲಿ. ಕೈವಾರ ಮಸ್ತೇನಹಳ್ಳಿ ಪಂಚಾಯಿತಿ ಒಳಗೊಂಡಂತೆ ಪಟ್ಟಣ ಪಂಚಾಯಿತಿ ಮಾಡಲು ಸರ್ಕಾರಕ್ಕೆ ಪತ್ರ ನೀಡಲಾಗಿದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಹೇಳಿದರು. ಇಂದು ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಕೈವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿವಿಧ ಯೋಜನೆಗಳ ಅಡಿಯಲ್ಲಿ ಮಂಜೂರಾಗಿರುವ ಸುಮಾರು 89.20 ಲಕ್ಷಗಳು ಕಾಮಗಾರಿಗಳ ಗುದ್ದಲಿ ಪೂಜೆಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಶಂಕುಸ್ಥಾಪನೆ ನೆರವೇರಿಸಿದ ನಂತರ ಮಾತನಾಡಿದ ಅವರು, ಕೈವಾರವನ್ನು ಪಟ್ಟಣ ಪಂಚಾಯಿತಿ ಮಾಡಲು ಸರ್ಕಾರಕ್ಕೆ ಒಪ್ಪಿಸುವಂತಹ ಕೆಲಸ ಅತಿ ಶೀಘ್ರದಲ್ಲೇ ಮಾಡುತ್ತೇನೆ. ಮಸ್ತೇನಹಳ್ಳಿ ಬಳಿ ಕೈಗಾರಿಕಾ ಪ್ರದೇಶಗಳು ಅಭಿವೃದ್ಧಿಯಾಗುತ್ತಿದ್ದು, ಇದರಿಂದ ಕ್ಷೇತ್ರದ ಜನತೆಗೆ ಬಹಳಷ್ಟು ಅನುಕೂಲಕರವಾಗಲಿದೆ ಎಂದು ಹೇಳಿದರು. ಕೈಗಾರಿಕಾ ಪ್ರದೇಶದ ಅಕ್ಕಪಕ್ಕದಲ್ಲಿರುವ ರೈತರ ಜಮೀನುಗಳನ್ನು ನೀಡಲು ಈಗಾಗಲೇ ಒಪ್ಪಿದ್ದಾರೆ. ಸರ್ಕಾರದಿಂದ ಅವರಿಗೆ ಪರಿಹಾರ ದೊರಕಿಸಲಾಗುವುದು. ಕನಿಶೆಟ್ಟಿಹಳ್ಳಿ, ಕಾಗತಿ ಸೇರಿದಂತೆ 2,000 ಎಕರೆ ಜಮೀನಿನಲ್ಲಿ ಕೈಗಾರಿಕಾ ಪ್ರದೇಶವನ್ನ ಮಾಡಲಾಗುವುದು ಎಂದು ವಿವರಿಸಿದರು. ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ದೊಡ್ಡ ಮಟ್ಟದಲ್ಲಿ ಯಾರೂ ಸಹ ಇದುವರೆಗೂ ಹೆಚ್ಚು ಅನುದಾನ ಪಡೆದಿಲ್ಲ. ಆದರೆ ನಾನು ಮುರುಗಮಲ್ಲ ದರ್ಗಾ ಅಭಿವೃದ್ಧಿಗೆ 32 ಕೋಟಿ ರೂಪಾಯಿ ಅನುದಾನವನ್ನು ಪಡೆದಿದ್ದೇನೆ. 2 ತಿಂಗಳ ಒಳಗಡೆ ಇದರ ಟೆಂಡರ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ವಕ್ಫ್ ಸಚಿವರಾದ ಜಮೀರ್ ಅಹಮದ್ ಮತ್ತು ನಸೀರ್ ಅಹಮದ್ ಅವರನ್ನ ಕರೆಸಿ ಶಂಕುಸ್ಥಾಪನೆ ಮಾಡಲಾಗುವುದು ಎಂದು ಹೇಳಿದ ಅವರು, 20 ವರ್ಷಗಳಿಂದ ಮುರುಗಮಲ್ಲ ದರ್ಗಾ ಅಭಿವೃದ್ಧಿ ಮಾಡಬೇಕೆಂದು ನನ್ನ ಕನಸಿತ್ತು, ಅದು ಈಗ ನನಸಾಗುತ್ತಿದೆ. ಕೈವಾರ ಗ್ರಾಮದಲ್ಲಿರುವ ಈದ್ಗಾ ಸಮಸ್ಯೆ ಬಹಳಷ್ಟು ದಿನಗಳಿಂದ ನೆನೆಗುದಿಗೆ ಬಿದ್ದಿದೆ. ಕೂಡಲೇ ಸ್ಥಳೀಯ ಮುಖಂಡರ ಸಭೆಯನ್ನ ಕರೆಸಿ ಬಗೆಹರಿಸಲಾಗುವುದು ಎಂದು ಸಭೆಯಲ್ಲಿ ಭರವಸೆ ನೀಡಿದರು. ಕೈವಾರ ಗ್ರಾಮದಲ್ಲಿ 40 ಲಕ್ಷ ರೂಪಾಯಿ ವೆಚ್ಚದ ಶಾದಿ ಮಹಲ್ ನಿರ್ಮಾಣ ಮಾಡಲಾಗುತ್ತಿದ್ದು, ಸದರಿ ಗ್ರಾಮದ 4ನೇ ಬ್ಲಾಕ್ನ ಎಸ್ಸಿ ಕಾಲೋನಿಯಲ್ಲಿ 22 ಲಕ್ಷ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಇಂದು ಚಾಲನೆ ನೀಡಲಾಗಿದೆ. ಕೈವಾರ ಮುಖ್ಯ ರಸ್ತೆಯಿಂದ ಗುಟ್ಟಹಳ್ಳಿವರೆಗೆ ರಸ್ತೆ ಕಾಮಗಾರಿ 14.20 ಲಕ್ಷ ಅನುದಾನ ಬಿಡುಗಡೆಗೊಳಿಸಲಾಗಿದ್ದು, ಒಟ್ಟು ಇಂದು 89.20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಲಾಗಿದೆ ಎಂದು ವಿವರಿಸಿದರು. ಕೈವಾರ ಗ್ರಾಮದ ಅಂಬೇಡ್ಕರ್ ನಗರದ ಬೆಟ್ಟದ ರಸ್ತೆಯಲ್ಲಿ ಪರಿಶಿಷ್ಟ ಜನಾಂಗದವರು ಹೆಚ್ಚಾಗಿದ್ದು, ಅವರಿಗೆ ಓಡಾಡಲು ಬಹಳ ಕಷ್ಟಕರವಾಗಿದ್ದು, ಕೂಡಲೇ ಆ ರಸ್ತೆಯನ್ನು ಅಭಿವೃದ್ಧಿಪಡಿಸುತ್ತೇನೆ ಎಂದು ಸಚಿವರು ಭರವಸೆ ಕೊಟ್ಟರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಉಮಾದೇವಿ, ಉಪಾಧ್ಯಕ್ಷೆ ಯಾಸ್ಮಿನ್ ತಾಜ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಬಾ ನಾಗರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಂಬರೀಶ್, ಮಂಜುನಾಥ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುಬೀನ್ ತಾಜ್, ಮುಖಂಡರಾದ ಅಬ್ದುಲ್ಲಾ, ಮೊಹಮ್ಮದ್ ಯಾಸಿನ್ ಪಾಷಾ, ಮೆಹಬೂಬ್ ಪಾಷಾ, ಸೈಯದ್ ಸಮೀವುಲ್ಲಾ, ಸಾದಿಕ್ ಪಾಷಾ, ಫೈರೋಜ್ ಪಾಷಾ, ಎಸ್ ಮೌಲಾ, ಅಸ್ಲಾಂ ಪಾಷಾ, ಶಾಜಹಾನ್, ಬಾಬು, ಮಹೇಶ್, ಸೈಯದ್ ರೆಹಮತುಲ್ಲಾ ಸೇರಿದಂತೆ ಮತ್ತಿತರರು ಇದ್ದರು.
ಮತ್ತೊಂದು ಕಾರ್ಯಕ್ರಮ ಗುಟ್ಟಳ್ಳಿ ರಸ್ತೆ ಒಂದು ಸುಮಾರು 14 ಲಕ್ಷ ರೂಪಾಯಿಯಲ್ಲಿ ಆ ರಸ್ತೆ ಹಿಂದೆ ಸ್ವಲ್ಪ ಕಾಮಗಾರಿ ಮಾಡ್ದಿರ ಬಿಟ್ಟಿದ್ರು, ಹಾಗೆ ಅದು ಬಹಳ ತೊಂದರೆ ಆಗ್ತಾ ಇತ್ತು. ಅದು ಕೂಡ ಆ ಟಾರ್ ರೋಡು ಮನೆ ಒಂದು ಚೇರ್ ಕೊಡಿ ಕಾಮಗಾರಿ ನಾವು ಶುರು ಮಾಡ್ತಾ ಇದೀವಿ. ಒಟ್ಟು ಇಷ್ಟು ಇವತ್ತು 98 ಲಕ್ಷ ರೂಪಾಯಿನ ಕಾಮಗಾರಿಗಳಿಗೆ ಇವತ್ತು ಚಾಲನೆ ಮಾಡುವಂತ ಕೆಲಸ ಮಾಡಿದ್ದೀವಿ. ಈಗ ಹೇಳಿದ್ವಿ ಮುಂದೆ ಅದನ್ನ ಯಾವ ರೀತಿ ಮಾಡಬೇಕು ಮತ್ತಂತಕ್ಕಂಥದ್ದು. ಮತ್ತೆ ಇಲ್ಲಿ ಯಲ್ಲಮ್ಮನ ಬೀದಿಯಲ್ಲೂ ಒಂದು 50-60 ಮೀಟರ್ ಉಳಿದೋಗಿದೆ ಅಂತಕ್ಕಂಥದ್ದಿದೆ. ಅದು ಬಿಟ್ಟು ಹಿಂದೆ ನಾವು ಸುವರ್ಣ ಗ್ರಾಮೋದಯಲ್ಲಿ ಬಹಳಷ್ಟು ಕೈವಾರದಲ್ಲಿ ರಸ್ತೆಗಳನ್ನ ಮಾಡಿಸಿದ್ವಿ. ಆದ್ರೆ ಸುಮಾರು ಈಗ 10-12 ವರ್ಷದಲ್ಲಿ ಆ ರಸ್ತೆಗಳೆಲ್ಲ ಈಗ ಹಾಳಾಗಿದೆ. ಅದನ್ನ ಯಾವುದು ಕಾಮಗಾರಿಗಳು ಹಿಂದೆ ಆಗಿಲ್ಲ. ಈ 10 ವರ್ಷದಲ್ಲಿ ಬಹುತೇಕ ಕೈವಾರದಲ್ಲಿ ನನಗೆ ತಿಳಿದಂಗೆ ಅಂತ ಯಾವುದು ಇಲ್ಲಿ ಕೆಲಸಗಳನ್ನ ಕೈಗೆತ್ತಿಕೊಳ್ಳದೆ ಇರ್ತಕ್ಕಂಥದ್ದು ಆಗಿದೆ. ಈಗ ನಾವು ಇದನ್ನ ಮಾಡುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ನಾನು ಈಗ ಆಗ್ತಾನೆ ಈಗ ನಮ್ಮ ಮುಸ್ಲಿಂ ಮುಖಂಡರಿಗೆ ನಾನು ಹೇಳಿದೆ, ಈಗ ನಮಗೆ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ನಮಗೆ ಮೂಲಭೂತ ಸೌಲಭ್ಯ ದುಡ್ಡು ಕೊಡ್ತಾರೆ. ಈ ವರ್ಷ 7 ಕೋಟಿ ರೂಪಾಯಿ ತಂದಿದ್ದೀವಿ. ಅದರಲ್ಲಿ ನಗರ ಪ್ರದೇಶಕ್ಕೆ 5 ಕೋಟಿ ಕೊಡುವಂಥದ್ದು ಆಗ್ಬೇಕು ಅಂತೇಳಿ ಅವರು ಕಟ್ಟುನಿಟ್ಟಿನ ಆದೇಶ ಮಾಡಿದ್ದಾರೆ. ಏನಮ್ಮ, ಅದರಿಂದ ಅದಕ್ಕೆ ಈಗ ನಗರಕ್ಕೆ 5 ಕೋಟಿ ಮಾಡ್ತಾ ಇದೀವಿ. ಇನ್ನು 2 ಕೋಟಿ ಬಿಟ್ಟು ಬೈ ಪ್ರದೇಶಕ್ಕೆ ಕೊಡ್ತಾ ಇದೀವಿ. ಚಿನ್ಸಂದ್ರ ಗ್ರಾಮಕ್ಕೆ 1 ಕೋಟಿ ಕೊಟ್ಟಿದ್ದೀನಿ, ಕೊಡದವಾಡಿಗೆ ಸ್ವಲ್ಪ ಕೊಟ್ಟಿದ್ದೀವಿ, ವೈಟ್ ಸ್ಕೂಲ್ಗೆ ಸ್ವಲ್ಪ ಕೊಟ್ಟಿದ್ದೀನಿ. ಆಮೇಲೆ ಅಲ್ಲಿ ಕೊಂಡಗಾನಹಳ್ಳಿ ಹತ್ರ ಅಲ್ಲಿ ಒಂದು ಸ್ವಲ್ಪ ಮುಸ್ಲಿಂ ಬಾಂಧವರು ಇದ್ದಾರೆ, ಅಲ್ಲೂ ಸ್ವಲ್ಪ ಕೊಟ್ಟಿದ್ದೀವಿ.
ದೊಡ್ಡೂರು ಜಾಸ್ತಿ ಕೊಡಬೇಕು, ದೊಡ್ಡೂರು ಜಾಸ್ತಿ ಕೊಡಬೇಕು.
ಆಮೇಲೆ ಗೌನ್ ಚೌರಪಲ್ಲಿಗೆ ಸ್ವಲ್ಪ
ಸುಮಾರು 720 ಮನೆ ಇದೆ.
ಅದರಿಂದ ಇದು ಎಲ್ಲ ಕೊಟ್ಟಿದ್ದೀವಿ. ಈಗ ನಾನು ಈಗ ಎಲ್ಲರಿಗೂ ಹೇಳಿದ್ದೀನಿ, ದಯವಿಟ್ಟು ಹೆಚ್ಚು ಇವತ್ತು ಚಿನ್ಸಂದ್ರ ಬಿಟ್ರೆ ಹೆಚ್ಚು ಅಲ್ಪಸಂಖ್ಯಾತರು ಅಂದ್ರೆ ಮುಸ್ಲಿಂ ಬಾಂಧವರು ಇರ್ತಕ್ಕಂಥದ್ದು ಕೈವಾರದಲ್ಲಿ. ಇಲ್ಲಿ ಈಗ ನಾನು ಹೇಳಿದ್ದೀನಿ, ಈಗ ಪಟ್ಟಿ ಮಾಡಿ ದಯವಿಟ್ಟು ರಸ್ತೆಗಳು ಯಾವ್ಯಾವ್ದು ತುರ್ತಾಗಿ ಆಗ್ಬೇಕು ಇವೆಲ್ಲ ಪಟ್ಟಿ ಮಾಡಿಕೊಡಿ.
1 ಕೋಟಿ ಕೊಡಬೇಕು.
ನಾನು ಈ ವರ್ಷ ಇನ್ನ ಹೆಚ್ಚಿನ ಅನುದಾನವನ್ನ ಇದಕ್ಕೆ ತರುವಂತ ಒಂದು ಪ್ರಯತ್ನ ಮಾಡ್ತೀನಿ. ಎಲ್ಲ ಒಂದೇ ಸತಿ ಮಾಡದೇ ಇದ್ರು ಕೂಡ ಹಂತ ಹಂತವಾಗಿ ಎಲ್ಲ ರಸ್ತೆಗಳು ಕೈವಾರದಲ್ಲಿ ನಮ್ಮ ಮುಸ್ಲಿಂ ಬಾಂಧವರು ಇರ್ತಕ್ಕಂಥ ಬೀದಿಗಳಲ್ಲಿ ಎಲ್ಲ ರಸ್ತೆಗಳನ್ನ ಮಾಡುವಂಥದ್ದಕ್ಕೆ ನಾವು ಮಾಡ್ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗ ಮತ್ತೊಂದು ವಿಚಾರ, ಇಲ್ಲಿ ಶಾದಿ ಮಹಲ್ ಹಿಂದೆ ನಾವು ಕೈವಾರಕ್ಕೆ ಬಂದಾಗ ನಾನು ಮಂತ್ರಿಯಾಗಿ ಬಂದಂತ ಸಂದರ್ಭದಲ್ಲಿ ನಾವಿಲ್ಲಿ ಬಂದು ಇಲ್ಲಿ ವೀಕ್ಷಣೆ ಮಾಡಿ ಇದಕ್ಕೆ ಮೇಲೆ ಕಟ್ಟಡ ಕಟ್ಟಬೇಕು ಅಂತೇಳಿ ಎಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಎಲ್ಲರೂ ಅವತ್ತು ನನ್ನ ಮೇಲೆ ಒತ್ತಡ ಹಾಕಿ ಇದು ಮಾಡಿದ್ರು. ಆ ಸಂದರ್ಭದಲ್ಲಿ ನಾವು ಅದನ್ನ ಎಸ್ಟಿಮೇಟ್ ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳಿದ್ವಿ. ಎಸ್ಟಿಮೇಟ್ ಮಾಡಿಸಿದ್ರು, ಇಂಜಿನಿಯರ್ ಕಳಿಸಿದ್ವಿ, ನಾವೇ ಇಂಜಿನಿಯರ್ ಕೈಲಿ ಎಸ್ಟಿಮೇಟ್ ಮಾಡಿಸಿದ್ವಿ. ಅವತ್ತು ನಾವು ಜಮೀರ್ ಅಹಮದ್ ಅವ್ರ ಹತ್ರ ಇದಕ್ಕೆ ದುಡ್ಡು ಕೊಡಬೇಕು ಅಂತ ಅವತ್ತು ಪ್ರಯತ್ನ ಪಟ್ಟು ಈಗ ಅದಕ್ಕೆ 40 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಆದರೂ ಅದು ಪೂರ್ತಿ ಆಗೋದಿಲ್ಲ, ಯಾಕಂದ್ರೆ ಇನ್ನ ಆ ಕಡೆ ಹಿಂದ್ಗಡೆ ಎಲ್ಲ ಸ್ವಲ್ಪ ಕಟ್ಟಬೇಕು ಅಂತಿದ್ದಾರೆ. ಈಗ ಇದು ಕಾಮಗಾರಿ ಆಗ್ಲಿ, ಒಟ್ಟು 80 ಲಕ್ಷಕ್ಕೆ ಆಗ್ತಾ ಇತ್ತು ಎಸ್ಟಿಮೇಟು. ಆದ್ರೆ ಒಂದೇ ಸತಿ ಅಷ್ಟು ದುಡ್ಡು ಕೇಳೋದು ಕಷ್ಟ ಆಗುತ್ತೆ ಅಂತ ಹೇಳಿ ಅದನ್ನ ಮಾಡುವಂಥದ್ದಕ್ಕೆ ಮುಂದೆ ಇದಕ್ಕೇನು ಉಳಿದಿದೆ ಅದನ್ನ ಮಾಡುವಂಥದ್ದು ಕೂಡ ನಾವು ಇದಾದ್ಮೇಲೆ ನೋಡ್ಕೊಂಡು ಅದಕ್ಕೆ ಮತ್ತೆ ಟೈಮ್ ನೋಡ್ಕೊಂಡು ಹೆಚ್ಚುವರಿ ಕೇಳಬೇಕಾಗುತ್ತೆ. ಒಂದೇ ಸತಿ ರಾಜ್ಯದಲ್ಲಿ ಯಾರು ಇದುವರೆಗೂ ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಕ್ಕೆ ದುಡ್ಡು ತಗೊಂಡೋಗಿಲ್ಲ. ಇವತ್ತು ನಿಮಗೆ ಗೊತ್ತಿದೆ, ಎಸ್ಟಿಮೇಟ್ ಫೈನಲ್ ಆಗಿದೆ, ಟೆಂಡರ್ ಕರಿತಾ ಇದೀವಿ. ಮುರುಗಮಲ್ಲ ದರ್ಗಾಗೆ 32 ಕೋಟಿ ಹಾಕ್ಸಿದೀವಿ. ನನಗೆ ಎಲ್ಲರೂ ಕೇಳ್ತಾರೆ, ಸ್ಪೀಕರ್ ಖಾದರ್ ಕೇಳ್ತಾರೆ, ಅದೆಂಗೆ ಅಷ್ಟು ದುಡ್ಡು ತಗೊಂಡೋಗ್ಬಿಟ್ಟೆ ಅಂತಾರೆ. ನಮ್ಮ ಮಿನಿಸ್ಟರ್ ರಹೀಮ್ ಖಾನ್ ಕೇಳ್ತಾರೆ, ತುಮೆ ಕೈಸಲಿಯಾ ಉತ್ನಾ ಪೈಸಾ ಅಂತಾರೆ. ಈಗ ಎಲ್ಲರಿಗೂ ಅವ್ರ ತಲೆ ಕೆಟ್ಟೋಗ್ಬಿಟ್ಟಿದೆ, ಹೆಂಗ್ ತಗೊಂಡೋದೆ, ಯಾವ್ದ್ರಲ್ಲಿ ಕೊಟ್ರು, ಹೆಂಗ್ ಕೊಟ್ರು ಅಂತ ಅವ್ರು ಇನ್ನೂ ಅವ್ರಿಗೆ ತಲೆ ಕೆಟ್ಟೋಗಿದೆ. ಇದು ದೊಡ್ಡ ಮಟ್ಟದಲ್ಲಿ ತಂದಿದ್ದೀನಿ. ಈಗ ನಾನು ಹೆಚ್ಚು ಜಗಳ ಮಾಡೋಕ್ಕೂ ಕಷ್ಟ ಆಗ್ತದೆ ಅದಕ್ಕೆ, ಯಾಕಂದ್ರೆ ನನಗೆ ಬಹಳ 20 ವರ್ಷಗಳಿಂದ ನನ್ನ ಕನಸದು ಮುರುಗಮಲ್ಲ ದರ್ಗಾ ಬಹಳ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋದು ಬಹಳ 20 ವರ್ಷಗಳಿಂದ ಕಾಯ್ತಾ ಇದ್ದೆ. ಇವತ್ತು ಅವಕಾಶ ಬಂದಿದೆ. ಅವಕಾಶ ಬಂದಂಗೆ ಇವತ್ತು ನಾವು ಅದನ್ನ ಇಷ್ಟು ದೊಡ್ಡ ಮೊತ್ತ ಮಂಜೂರು ಮಾಡಿಸಿದ್ವಿ. 32 ಕೋಟಿ ಅಂದ್ರೆ ತಮಾಷೆ ಅಲ್ಲ, ಯಾರು ನೀವು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅಷ್ಟು ದೊಡ್ಡ ಕೆಲಸವನ್ನ ಮಂಜೂರು ಮಾಡಿಸಿದ್ವಿ. ಅದು ಕೂಡ ಬಹುಶಃ ಇನ್ನು 1-1.5 ತಿಂಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಎಲ್ಲ ಪೂರ್ಣ ಮಾಡಿ ಅದನ್ನು ದೊಡ್ಡ ಮಟ್ಟದಲ್ಲಿ ಜಮೀರ್ ಅಹಮದ್ ಖಾನ್ ಅವ್ರನ್ನ, ನಜೀರ್ ಅಹಮದ್ ಸಾಹೇಬ್ರನ್ನ ಇವರೆಲ್ಲರನ್ನೂ ಕರೆಸಿ, ಯಾಕಂದ್ರೆ ಅವರಿಬ್ಬರು ಜೊತೆಗೆ ನಮ್ಮ ಅತೀಕ್ ಅವರು ನಮ್ಮ ಹಣಕಾಸು ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳಾಗಿದ್ರು. ಅವರು ಕೂಡ ಅವರ ಸಹಕಾರ ಬಹಳ ಹೆಚ್ಚಾಗಿತ್ತು. ಇವರೆಲ್ಲರ ಸಹಕಾರದಿಂದ ನಾವು ಅದನ್ನ ಬಹಳ ವ್ಯವಸ್ಥಿತವಾಗಿ ಇದನ್ನ ಮಂಜೂರು ಮಾಡಿಸುವಂತ ಕೆಲಸ ಮಾಡಿದ್ವಿ. ಅದರಿಂದ ಇದೊಂದಿದೆ. ಮತ್ತೆ ಒಂದು ಬಹಳ ದಿವಸಗಳಿಂದ ಪೆಂಡಿಂಗ್ ಇರ್ತಕ್ಕಂಥ ಒಂದು ಇಶ್ಯೂ ಇದೆ, ಈದ್ಗಾಗೆ ಸಂಬಂಧಪಟ್ಟಂತ ಇಶ್ಯೂ. ಈಗ ಅದು ಒಂದು ಹಂತಕ್ಕೆ ತಂದಿದ್ದೀವಿ. ಅದನ್ನ ಮುಂದಿನ ತಿಂಗಳು ನಾನು ಮತ್ತೆ ಸಭೆ ಮಾಡ್ತೀನಿ. ಹಂತ ಹಂತವಾಗಿ ಈಗ ಅದನ್ನ ಒಂದು ಸಮಸ್ಯೆಯನ್ನ ಪರಿಹಾರ ಮಾಡುವಂತ ಒಂದು ಮಟ್ಟಕ್ಕೆ ತಂದಿದ್ದೀವಿ. ಆದಷ್ಟು ಬೇಗ ಈಗ ಅದನ್ನ ಅಲ್ಲಿ ಸಮಸ್ಯೆ ಪರಿಹಾರ ಮಾಡಿ ಅದನ್ನ ಸರ್ಕಾರಕ್ಕೆ ಮಂಜೂರಾತಿಗೆ ಕಳಿಸ್ಕೊಡುವಂತ ಕೆಲಸವನ್ನು ಮಾಡ್ತೀವಿ. ಅದನ್ನ ಇವೆಲ್ಲ ಒಂದೊಂದೇ ನಾವು ಈಗ ಪರಿಹಾರ ಮಾಡುವಂತ ಕೆಲಸ ಮಾಡ್ತಾ ಇದೀವಿ. ಇನ್ನೊಂದು, ನಾವು ಇಲ್ಲಿ ಒಂದು ದೊಡ್ಡ ಫಿಲ್ಟರ್ ಹಾಕ್ಬೇಕು ಅಂತ ಮಾಡ್ತಾ ಇದೀವಿ. ಈಗ ಅದು ಮೊನ್ನೆ ಲೇಟ್ ಆಗ್ಬಿಡ್ತು, ಮಾರ್ಚ್ ಆಯ್ತು ಅಂತ ಅದು ಪೆಂಡಿಂಗ್ ಆಗೋಯ್ತು. ಈಗ ಮತ್ತೆ ಈಗ ಅದು ಈಗ ಹೊಸ ವರ್ಷ ಪ್ರಾರಂಭ ಆಗಿರೋದ್ರಿಂದ ನಮ್ಮ ಆಸ್ಪತ್ರೆ ಆವರಣದಲ್ಲಿ ದೊಡ್ಡ ಫಿಲ್ಟರ್ ಒಂದು ಗಾಳಿಯನ್ನ ಏನು ಗಾಳಿಯಲ್ಲಿ ಇರ್ತಕ್ಕಂಥ ಹಾವೆಯನ್ನ ಅದನ್ನ ತಗೊಂಡು ನೀರು ಶುದ್ಧ ಕುಡಿಯೋ ನೀರು ಕೊಡುವಂಥದ್ದನ್ನ ಆಸ್ಪತ್ರೆಯಲ್ಲಿ ಸ್ವಲ್ಪ ಅದಕ್ಕೆ ಜಾಗ ಅದಕ್ಕೆ ರಿಸರ್ವ್ ಮಾಡಿಸಿದೀವಿ. ಅಲ್ಲಿ ಅದನ್ನ ಸುಮಾರು ಅದು ಬಹಳ ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಅದು ಸೋಲಾರು ಪ್ಯಾನಲ್ ಹಾಕ್ತಾರೆ, ಕರೆಂಟು ಎರಡೂ ಉಪಯೋಗಿಸ್ಕೊಂಡು ಆ ಒಂದು ಫಿಲ್ಟ್ರು ಆ ವಾಟರ್ ಏನು RO plant ಹಾಕುವಂತ ಒಂದು ಕೆಲಸವನ್ನು ಮಾಡ್ತಾ ಇದೀವಿ ಕೈವಾರಕ್ಕೆ. ಅದರಿಂದ ಈ ರೀತಿ ಹಲವಾರು ಕೆಲಸಗಳು ಮಾಡ್ತಾ ಇದೀವಿ. ರಸ್ತೆಗೆ ನಾನು ದುಡ್ಡು ಕೇಳಿದ್ದೀನಿ. ಈಗ ಆಗ್ಲೇ ನಮ್ಮ ಮುಖಂಡರೆಲ್ಲ ಈಗ ಭರವಸೆ ಕೊಟ್ಟಿದ್ದಾರೆ. ಅದೇ ಮಾತು ಮೇಲೆ ಇದ್ರೆ ಸಂತೋಷ. ಇಲ್ಲಿದ್ದಾರೆ ಇಬ್ಬರೇ, ಹೋದ್ ಸತಿ ಇವರಿಬ್ಬರೇ ಅಡ್ಡ ಹಾಕಿದ್ದು. ಆಸೆ ಇಟ್ಕೊಂಡಿದ್ದೆ ಕೈವಾರನ ಪಟ್ಟಣ ಪಂಚಾಯತಿ ಮಾಡ್ಬೇಕು ಅಂತಕ್ಕಂಥದ್ದು. ಈಗ ಕೈವಾರ ಒಂದೇ ಆಗೋದಿಲ್ಲ, ಕೈವಾರ ಮತ್ತು ಮಸ್ತೇನಹಳ್ಳಿ. ಯಾಕಂದ್ರೆ ಕೈಗಾರಿಕಾ ಪ್ರದೇಶ ಆಗ್ತಾ ಇರೋದ್ರಿಂದ ಕೈವಾರ ಮತ್ತು ಮಸ್ತೇನಹಳ್ಳಿ ಪಂಚಾಯತಿಯನ್ನ ಒಳಗೊಂಡಂತೆ ಇದನ್ನ ಪಟ್ಟಣ ಪಂಚಾಯತಿ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಪತ್ರ ಕೊಟ್ಟಿದ್ದೀನಿ. ಅದು ಸ್ವಲ್ಪ ಬೇರೆ ಬೇರೆ ರಾಜ್ಯದೆಲ್ಲ ಬೇರೆ ಬೇರೆ ಪ್ರಸ್ತಾವನೆ ಇರೋದ್ರಿಂದ ಬಹುಶಃ ಈ ವರ್ಷ ಅಥವಾ ಮುಂದಿನ ವರ್ಷಕ್ಕೆ ಮೆತ್ತಿಗೆ ಅದನ್ನ ಹೇಗಾದ್ರೂ ಮಾಡಿ ಒಪ್ಸುವಂತ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಬೇರೆ ಬೇರೆ ಪ್ರಪೋಸಲ್ಸ್ ಜಾಸ್ತಿ ಇದೆ, ಅದರಿಂದ ಅದನ್ನು ಮಾಡುವಂತದ್ದು ಮಾಡ್ತಾ ಇದೀವಿ. ಮತ್ತೊಂದು ಕೆಲಸ ಮಾಡಿದೀವಿ, ಇಂಪಾರ್ಟೆಂಟ್, ಸ್ವಲ್ಪ ಕೇಳಿ ದಯವಿಟ್ಟು. ಕಲ್ಲಳ್ಳಿ ಅವರಪ್ಪ, ನಾವು ಗೆದ್ದ ಮೇಲೆ ಇಲ್ಲ ಬೇಡ ಬೇಡ, ಕರೆಂಟ್ ವ್ಯವಸ್ಥೆ ಇರಲಿಲ್ಲ. ಸಬ್ಸ್ಟೇಷನ್ ಅನ್ನ ತ್ವರಿತವಾಗಿ ಜಾಗ ಗುರುತಿಸಿ ಸಬ್ಸ್ಟೇಷನ್ ಮಾಡಿಸಿ ಈಗ ನೋಡ್ತಾ ಇದ್ದೀರಾ, ಬಹಳಷ್ಟು ಕೈಗಾರಿಕೆಗಳು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ರೈತರದು ಸಮಸ್ಯೆಗಳನ್ನ ನಿರಂತರವಾಗಿ ಮಾತಾಡಿ ಮಾತಾಡಿ ಇವತ್ತು ರೈತರ ಸಮಸ್ಯೆಗಳು ಕೂಡ ಒಂದೊಂದೇ ಬಗೆಹರಿಸ್ತಾ ಇದೀವಿ. ಈಗ ಅವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇನ್ನ ಒಂದು 400-450 ಎಕರೆ, ಸುಮಾರು 500 ಎಕರೆವರೆಗೂ ಈಗ ನಮ್ಮ ಮುಖಂಡರೆಲ್ಲ ಕೆಲವರು ಸ್ವಯಂ ಪ್ರೇರಿತವಾಗಿ ಬರ್ಕೊಟ್ಟಿದ್ದಾರೆ, ನೀವು ಕೈಗಾರಿಕೆ ಮಾಡಿ ಅಂತ ಹೇಳಿ ಒಟ್ಟಳ್ಳಿ ನಂಬರಲ್ಲಿ ಬರ್ಕೊಟ್ಟಿದ್ದಾರೆ. ಅದು ಬಹುಶಃ ಇನ್ನೊಂದು ವಾರ 10 ದಿವಸದೊಳಗೆ ನೋಟಿಫಿಕೇಶನ್ ಆಗ್ತದೆ, ಇನ್ನ ಇಲ್ಲಿ ಹೆಚ್ಚು ಆಗ್ತದೆ. ಇದೊಂದು ನಿಮ್ ಗಮನಕ್ಕೆ ತರ್ತಿದ್ದೇನೆ. ಅದರಿಂದ ಈ ಭಾಗದಲ್ಲಿ ಅಭಿವೃದ್ಧಿ ಆಗ್ತಾ ಇರೋದ್ರಿಂದ ನಾವು ಚಿಂತಾಮಣಿ ಪ್ಲಾನಿಂಗ್ ಏರಿಯಾ ಅಂತ ಹೇಳ್ತಾರೆ, ಲೋಕಲ್ ಪ್ಲಾನಿಂಗ್ ಏರಿಯಾ LPA ಅಂತಾರೆ. ನಾನು ಅದನ್ನ ನಗರಾಭಿವೃದ್ಧಿ ಪ್ರಾಧಿಕಾರ ಮಾಡ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದೆ, ಆದ್ರೆ ಆದಾಯನೇ ಇಲ್ಲ. ನಗರಾಭಿವೃದ್ಧಿ ಪ್ರಾಧಿಕಾರ ಆದ್ರೆ 1 ಕೋಟಿ ರೂಪಾಯಿ ಬೇಕು ಆದಾಯ ಅದಕ್ಕೆ. ಬರೀ ಅಷ್ಟೇ ಟೌನ್ ಸುತ್ತಲೂ ಇದ್ರೆ ಏನು ಪ್ರಯೋಜನ ಇಲ್ಲ. ಆ ಕಾರಣಕ್ಕಾಗಿ ಈಗ ಚಿಕ್ಕಬಳ್ಳಾಪುರ ಇರ್ಬೋದು, ಮಾಲೂರು ಇರ್ಬೋದು, ಕೋಲಾರ ಇರ್ಬೋದು, KGF ಇರ್ಬೋದು, ಇವೆಲ್ಲ ಕಡೆ ಪ್ರಾಧಿಕಾರ ಮಾಡುವಂತ ಸಂದರ್ಭದಲ್ಲಿ ಹಳ್ಳಿಗಳನ್ನ ಒಂದಷ್ಟು ಸೇರಿಸ್ತಾರೆ. ಈಗ ನಾವು ಸುಮಾರು 110 ಹಳ್ಳಿಗಳನ್ನ ಇದಕ್ಕೆ ಸೇರಿಸಿದೀವಿ. ಯಾವ್ದಪ್ಪ ಸೇರಿಸಿದೀವಿ ಅಂದ್ರೆ, ಈಗ ಮಸ್ತೇನಹಳ್ಳಿ ಕೈಗಾರಿಕೆ ಪ್ರದೇಶ ಇದು ಉದ್ದಕ್ಕೂ ಮಾಡಿದೀವಿ. ಆ ಕಡೆ ಕನ್ಶೆಟ್ಟಹಳ್ಳಿ, ಏನೋ ನಮ್ಮ ಕಾಗತಿ ಆ ಕಡೆ ಭಾಗದಲ್ಲಿ ಏನೀಗ 2000 ಎಕರೆ ಮೇಲೆ ಕೈಗಾರಿಕೆ ಮಾಡ್ತಾ ಇದೀವಿ. ಆ ಭಾಗ ಎಲ್ಲ ಸೇರಿಸಿ, ಈ ಕಡೆ ಉಪ್ಪರ್ಪೇಟೆವರೆಗೂ ಸೇರಿಸಿ, ಈ ಕಡೆ ಗಂಜೂರ್ವರೆಗೂ ಸ್ವಲ್ಪ ಹೆಚ್ಚು ಕಮ್ಮಿ ಈ ಕಡೆ ಎಲ್ಲ ಸೇರಿಸಿ ಸುಮಾರು 110 ಹಳ್ಳಿ ಸೇರಿಸಿ ಇದು ಲೋಕಲ್ ಪ್ಲಾನಿಂಗ್ ಏರಿಯಾ ಅಥಾರಿಟಿ ಮಾಡಿಲ್ಲ, ಏರಿಯಾನ ವಿಸ್ತರಣೆ ಮಾಡಿದೀವಿ. ಈಗ 1 ವರ್ಷ 2 ವರ್ಷ ಈಗ ಝೋನಿಂಗ್ ಮಾಡ್ತೀವಿ. ಈಗ ಸದ್ಯದಲ್ಲೇ ಟೆಂಡರ್ ಕರಿತೀವಿ, ಎಲ್ಲಿ ಹಸಿರು ವಲಯ ಬೇಕು, ಎಲ್ಲಿ ಕೈಗಾರಿಕಾ ವಲಯ ಬೇಕು.